Hi, hello, namaste ಮಾತೆಲ್ಲ ಇಂಚೊಲ್ಲರು. ಯಾನ್ ಪಾತ್ರೊಂದುಲ್ಲ ರಶ್ಮಿ ಹರೀಶ್. ಎಂಕ್ಲಿತ್ತೆ ಪಿದಡೊಂದುಲ್ಲ ಚೂರು ಪಿದೈ ಎಲ್ಯೆಲ್ಯ ಚೂರು ಪರ್ಚೇಸ್ ಇತ್ತುಂಡು. ಅಂಚ ಯಾನ್ ಬಬ್ಬ ಬಬ್ಬನ ಡಾಡ ಪೂರ ಪಿದಡೊಂದುಲ್ಲ. ತಿಕ್ಕಿ ಬಬ್ಬ ಆಯ್ತಾ? ಆಯ್ತಾ? ಆತೆ. ಹಾಂ, ಒಂದು ಇಯರಿಂಗ್, ಮಮ್ಮನ ಇಯರಿಂಗ್, ಬಬ್ಬನ ಇಯರಿಂಗ್ ಉಂಡು, ಬಬ್ಬನ ಇಯರಿಂಗ್ ಉಂಡು. ಅಲ್ಲದಲ್ಲೇ ಅಲ್ಲದಲ್ಲೇ ಅಪ್ಪ ಇರ್ತಲೆ.
ಬಬ್ಬ.
ಹಾಯ್ ಮನ್ಪ್ಲೆ ಬಬ್ಬ. ಫ್ಲೈಯಿಂಗ್ ಕಿಸ್ ಕೊಲ್ಲೆ. ಹಾಂ, ಹ್ಯಾಂಡ್ ಹಿಡ್ಕೊಲ್ಲೆ. ಫ್ಲೈಯಿಂಗ್ ಕಿಸ್ ಕೊಲ್ಲೆ ಬಬ್ಬ. ಹಾಂ, ಏರ್ಪೂರ ಎನ್ನ ವೀಡಿಯೋ ಸುರುಕಾದ್ ತೂವೊಂದುಲ್ಲರ, ಸಬ್ಸ್ಕ್ರೈಬ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ ಕೇನೊಂತೆ. ಉಂದೆನ್ನ ಹೊಸ ಚಾನಲ್ ಐನರ್ದು ಮಾತೆರ್ನ ಸಪೋರ್ಟ್ ಎಂಕ್ ಅಗತ್ಯ ಉಂಡು. ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಸುರುಕಾದ್ ಎಂಕ್ಲು ಬತ್ತಿನ ಬೊಳ್ಳಿದ ಅಂಗಡಿಗ್. ಬಬ್ಬುನ ಕಾರ್ದ ಗೆಜ್ಜೆ ಪೂರ ತಾಲ್ದಿತ್ತುಂಡು. ಐನ್ ಕೊರ್ದು ಬೇತೆ ದೆತ್ತೊಂಡ್ರಂದ್ ಬೊಳ್ಳಿದ ಅಂಗಡಿ ಬೈದ. ಶ್ರುತ, ಹಾಯ್. ಬೊಕ ಬತ್ತಿನಿ ಜೋಕುಲ್ನ ಡ್ರೆಸ್ ಅಂಗಡಿಗ್. ಬಬ್ಬುಗು ನಾಲ್ ಇಲ್ಲಲ್ ಪಾಡುನಂಚಿನ ಡ್ರೆಸ್ ದೆತೊಂದಂದ್.
ये वाला, ये वाला दूसरा देखो ना एक।
<laughs>
We've been waiting for so long. We've been waiting for this time to begin. We ain't getting any older. I kinda feel a little younger.
Fabric भी नहीं है, रेगुलर टी शर्ट से अलग है।
ಬಬ್ಬನ ಡಾಡಗ್ ಡ್ರೆಸ್ ದೆತೊನ್ರೆ ಬತ್ತಿತ್ತ. ಅಲ್ಪ ಈ ಸೇಲ್ಸ್ ಮ್ಯಾನ್ ತೂನಗ ನಮ್ಮ ಕನ್ನಡ ಬಿಗ್ ಬಾಸ್ ದ ಸೂರಜ್ ಉಂತು ಇಲ್ಲ ಕಾಂಡ್ ಎಂಕೋರ. ಫೈನಲಿ ಇಲ್ಲಾಗ ಬತ್ತ. ಐನರೆಗ್ ಪಿದಡ್ದಿತ್ತ. ಇಲ್ಲಾಗ ಬನ್ನಾಗ 7:15. ನನ್ನ ಡಿನ್ನರ್ ರೆಡಿ ಆವೊಡು, ಬಾಲೆಗ್ ಒನಸ್ ಕೊರೊಡು. ಆಮ್ ಆಮ್ ಕೊರ್ಪೆ ಬಂಗಾರ. ಕೋರಿ ಉಂಡು, ಕೋರಿದ ಸುಕ್ಕ ಮನ್ಪುಗ. ಚೂರು ಬೇತೆ ಮೆಥಡ್ ಕೋರಿದ ಸುಕ್ಕ ಮನ್ಪುಗ. ಐಕ್ ಯಾನ್ ಮುಲ್ಪ ಮುಲ್ಪ ಕಡೆಯರ ಒಂತೆ ಮುಂಚಿ, ಕೊತ್ತಂಬರಿ, ಜೀರಿಗೆ, ಮೆಂತೆ ದೆತ್ತೊಂದೆ.
ಕೋರಿನ್ ಫಸ್ಟ್ ಬೇಯರೆ ದೀಕ, ಬೇಯೊಂದಿಪ್ಪಡ್ ತನ ಕಡೆಕ. ಉಂದು ಎಡ್ಡೆ ಕೊದಿಯೊಡು, ಕೊದಿದು ಒಂತೆ ಆಜೊಡುಂದು. ಆತೊರ್ತನಗ ತಾರಾಯಿ ಪೆರೆದ್ ರೆಡಿ ಮಂತ್ ದೀಯೊನ್ವೆ ಯಾನ್. ಬಿಸಲೆಗ್ ಒಂತೆ ಎಣ್ಣೆ ಪಾಡೊಂದು ಜಿಂಜರ್ ಗಾರ್ಲಿಕ್ ಜಜ್ಜಿ ದೀತಿನೆನ್ ಪಾಡ್ದ್ ಐಕ್ ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ, ಬೇಸೊಪ್ಪುನ್ ಪಾಡ್ದ್ ಫ್ರೈ ಮಂತೊಂಡ ಆಂಡ್. ಮೂಲು ಬೇಯ್ದುಂಡು, ಐಕ್ ಪೆರೆದಿತ್ತಿನ ತಾರಾಯಿನ್ ಪಾಡೊಂದುಲ್ಲೆ. ಇಂಚ ಸುಕ್ಕ ಮನ್ಪುನಗ ನಮ್ಮ ಊರ್ದ ಟೈಸನ್ ಕೋರಿ ಆವೊಡು, ಮಸ್ತ್ ಎಡ್ಡೆ ಬರ್ಪುಂಡು. ಕೋರಿ ಸುಕ್ಕ ರೆಡಿ ಆಂಡ್. ಒಂಜಿ ತಾರೀಕಿಗೆ ಇತ್ತಿನ ಬರ್ತ್ಡೇ ಹರಿನ, ಇನಿ ಸೆಲೆಬ್ರೇಟ್ ಮಂತೊಂದುಲ್ಲ ಎಂಕುಲು. ಬರ್ತ್ಡೇ ಲೆಕ್ಕಡ್ ಬುಕ ಐತಾರದ ಲೆಕ್ಕಡ್ ಇನಿ ಅಕ್ಕಿ ರೊಟ್ಟಿ, ಕಬಾಬ್, ಕೋರಿ ಸುಕ್ಕ. ಈ ರೀತಿ ಒರ ಟೈಸನ್ ಕೋರಿಡ್ ಸುಕ್ಕ ಮಂತ್ ತೂಲೆ, ಮಸ್ತ್ ಎಡ್ಡೆ ಆಪುಂಡು. ಎಂಕ್ಲ್ನ ಊರುಡು ಇಲ್ಲಲ್ ಇಂಚನೆ ಮನ್ಪುವೆರ್, ಮಸ್ತ್ ಲಾಯ್ಕ್ ಆದ್ ಬರ್ಪುಂಡು. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ.